ನಮಸ್ಕಾರ, ಟಿ ನೈನ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಸವಿತಾ ಸಮಾಜವನ್ನು ಅವಹೇಳನ ಮಾಡಿದ್ದಾರೆ ಎಂದು ಆರೋಪಿಸಿ ವಿಧಾನ ಪರಿಷತ್ ಸದಸ್ಯ ಹಾಗೂ ಮಾಜಿ ಸಚಿವ ಸಿ ಟಿ ರವಿ ಅವರ ವಿರುದ್ಧ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಬುಧವಾರ ಪ್ರತಿಭಟನೆ ನಡೆಸಿತು. ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ನಡೆದ ಈ ಪ್ರತಿಭಟನೆಯಲ್ಲಿ ಸಿ ಟಿ ರವಿ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಲಾಯಿತು. ಪ್ರತಿಭಟನಾ ನಿರತ ಕಾಂಗ್ರೆಸ್ ಕಾರ್ಯಕರ್ತರು ಹಿಂದುಳಿದ ವರ್ಗವಾದ ಸವಿತಾ ಸಮಾಜಕ್ಕೆ ಅವಹೇಳನ ಮಾಡಿರುವ ಸಿ ಟಿ ರವಿ ಅವರನ್ನು ವಿಧಾನ ಪರಿಷತ್ ಸ್ಥಾನದಿಂದ ವಜಾಗೊಳಿಸಬೇಕೆಂದು ಒತ್ತಾಯಿಸಿದರು. ಸವಿತಾ ಸಮಾಜದ ಕುರಿತು ಅವಹೇಳನಕಾರಿ ಹೇಳಿಕೆ ನೀಡುವವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಮತ್ತು ಸಿ ಟಿ ರವಿ ಅವರನ್ನು ವಿಧಾನ ಪರಿಷತ್ ಸ್ಥಾನದಿಂದ ವಜಾಗೊಳಿಸುವಂತೆ ಕಾಂಗ್ರೆಸ್ ಕಾರ್ಯಕರ್ತರು ತೀವ್ರವಾಗಿ ಆಗ್ರಹಿಸಿದರು. ಇಂತಹ ಹೇಳಿಕೆ ನೀಡುವವರ ಎಚ್ಚರಿಕೆ ಸಂದೇಶ ರವಾನಿಸಬೇಕು ಎಂದು ಅವರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಎಐಸಿಸಿ ಸದಸ್ಯರು ಹಾಗೂ ಹಿರಿಯ ಮುಖಂಡರಾದ ದೀಪಕ್ ಚುಂಚೆರೆ, ಗೌರಮ್ಮ ಬಲೋಗಿ, ಶಂಭು ಸಾಲಿಮಠ್, ದಾನಪ್ಪ ಕಬ್ಬೇರ್, ರವಿ ಮಹಗೇರ್, ರಾಜು ಎಚ್ ಎಂ, ಸ್ವಾತಿ ಮಾಳ್ಗಿ, ತುಳಜಪ್ಪ ಪೂಜಾರ್, ನಾಗರಾಜ್ ಗುರಿಕಾರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷರಾದ ರಾಜು ಎಚ್ ಎಂ ಅವರು ನಮ್ಮ ಸುದ್ದಿ ವಾಹಿನಿಯೊಂದಿಗೆ ಮಾತನಾಡಿದರು.
ಅವಾಚ್ಯ ಶಬ್ದಗಳನ್ನು ಉಪಯೋಗಿಸುತ್ತಿರುವ ಸಿಟಿ ರವಿಗೆ, ಅವಾಚ್ಯ ಶಬ್ದಗಳನ್ನು ಉಪಯೋಗಿಸುತ್ತಿರುವ ಬಿಜೆಪಿ ನಾಯಕರಿಗೆ.
ಬಿಜೆಪಿ ಎಂಎಲ್ಸಿ ಓಟಿ ರವಿಗೆ, ಬಿಜೆಪಿ ಎಂಎಲ್ಸಿ ಓಟಿ ರವಿಗೆ, ಮುಡುಕ ಸಿಟಿ ರವಿಗೆ, ಒಬಿಸಿ ಜನಾಂಗಕ್ಕೆ ಅವಮಾನ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಒಬಿಸಿ ಜನಾಂಗಕ್ಕೆ ಅವಮಾನ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಒಬಿಸಿ ಜನಾಂಗಕ್ಕೆ ಅವಮಾನ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಚೌಕರಿ ಕ್ಷೌರಿಕರಿಗೆ ಅನ್ಯಾಯ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ
ರವಿಗೆ ಓಟಿ ರವಿಗೆ ಸಿಟಿ ರವಿಗೆ ಭ್ರಷ್ಟ ಬಿಜೆಪಿ
ಧಿಕ್ಕಾರ, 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 ಭ್ರಷ್ಟ ಬಿಜೆಪಿ. ಮಾಜಿ ಮಹಾಪೌರರು ಹಾಗೂ ಮಾಜಿ ಹುಡಾ ಅಧ್ಯಕ್ಷರಾದಂಥ ಧನಪಾನ ಕಬ್ಬೇರ್ ಅವರಿಗೆ, ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಯಾದಂಥ ಸ್ವಾತಿ ಮಳಗಿ ಅವರಿಗೆ ಹಾಗೂ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಬಲೋಗಿ ಮೇಡಮ್ ಅವರಿಗೆ ಹಾಗೂ ಒಬಿಸಿ ಅಧ್ಯಕ್ಷರಾದಂಥ ರಾಜು ಎಚ್ ಎಂ ಅವರಿಗೆ ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಸದಸ್ಯರುಗಳಿಗೆ ಹಾಗೂ ಎಲ್ಲ ರಾಜ್ಯ ಪದಾಧಿಕಾರಿಗಳಿಗೆ, ಇಲ್ಲಿ ಆಗಮಿಸಿದ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಹಿರಿಯ ಮುಖಂಡರುಗಳಿಗೆ ಎಲ್ಲರಿಗೂ ಕೂಡ ನಾನು ಸ್ವಾಗತವನ್ನ, ಪ್ರತಿಭಟನೆಗೆ ಸ್ವಾಗತವನ್ನು ಕೋರ್ತಾ, ಈಗ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾನ್ಯ ದಾನಪ್ಪ ಕಬ್ಬೇರ್ ಅವರು ಒಂದೆರಡು ಮಾತಾಡ್ಬೇಕಂತೇಳಿ ಅವರಲ್ಲಿ
ಇವತ್ತಿನ ದಿವಸ
ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಹಿಂದುಳಿದ ವರ್ಗದ ಘಟಕಗಳಿಂದ ಮಾನ್ಯ ಸಿ ಟಿ ರವಿ ಅವರು, ಬಿಜೆಪಿ ಎಂ ಎಲ್ ಸಿ ಅವರು ಹಲವಾರು ಬಾರಿ ಈ ಜಾತಿ ನಿಂದನೆ ಮಾಡ್ತಾ ಇದ್ದಾರ. ಅದೇ ರೀತಿ ಇವತ್ತು ಸಮತಾ ಸಮಾಜಕ್ಕಾಗ್ಲಿ ಅಥವಾ ಬೇರೆ ಬೇರೆ ಸಮಾಜಕ್ಕೆ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರ. ಅದಕ್ಕೆ ಆ ಒಂದು ಅದರವಾಗಿ ಇವತ್ತು ನಾವು ಈ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಬಂಧುಗಳೇ, ಬಿಜೆಪಿಯವರ ಹುನ್ನಾರ ಏನಪ್ಪಾ ಅಂತಂದ್ರೆ ಅವ್ರು ಯಾವಾಗಲೂ ದಲಿತ ಹಿಂದುಳಿದ ವರ್ಗಗಳ ವಿರೋಧಿಗಳು ಅವರು. ಆ ಒಂದು ವಿಷಯದಿಂದ ನಾವು ಇವತ್ತೆಲ್ಲರೂ ಒಗ್ಗಟ್ಟಾಗಿ ಈ ಪಕ್ಷವನ್ನ ಸಂಘಟನೆ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಯಾವುದೇ ಸಂದರ್ಭದೊಳಗೆ ಅವರು ಪಕ್ಷಕ್ಕಾಗ್ಲಿ ವಿವಿಧ ಸಮಾಜಗಳಿಗೆ ಏನು ಒಂದು ಬೈಯುವ ಚಟ ಇದೆ, ಅದನ್ನ ಅವರು ಬಿಡಬೇಕಂತ ತಿಳ್ಕೊಂಡು ನಾನು ಈ ಸಭೆಯ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಯಾಕಂತಂದ್ರೆ ಅವ್ರಿಗೆ ಇದೇ ಈ ಸಿ ಟಿ ರವಿಗೆ ಬೇರೆ ಏನು ಉದ್ಯೋಗ ಇಲ್ಲ, ಬರೀ ಮಾತಾಡೋದು, ಬೆಂಕಿ ಹಚ್ಚೋದು, ಹೋಗೋದು ಇಷ್ಟೇ. ಅದಕ್ಕೆ ನಾವು ಇದನ್ನ ಉಗ್ರವಾಗಿ ಖಂಡಿಸ್ತೇವೆ. ಮುಂಬರುವ ದಿನದೊಳಗ ನಾವು ಇದೇ ರೀತಿ ಅವ್ರು ಮಾಡ್ಕೊಂತ ಹೋದ್ರೆ ಇದೊಂದು ದೊಡ್ಡ ಹೋರಾಟವನ್ನು ಹಾಕೊಂಡು ಇದನ್ನ ಅವರ ವಿರೋಧಿಯನ್ನ ನಾವು ಮಾಡ್ಬೇಕಾಗ್ತದ.
ಸಮಾರಂಭದ ಸಂಘಟಕರಾದಂಥ ಒಬಿಸಿ ಕಡೆ ಅಧ್ಯಕ್ಷ ಎಚ್ ಎಂ ರಾಜು ಅವರೇ, ನಮ್ಮ ನಿಮ್ಮೆಲ್ಲ ನಾಯಕರಂತ ದೀಪಕ್ ಚಿಂತೂರು ಸಾಹೇಬ್ರೆ, ಹುಡಾ ಮಾಜಿ ಅಧ್ಯಕ್ಷ ದಾನಪ್ಪ ಕಬ್ಬೇರ್ ಅವರೇ, ಇದೀಗ ತಾನೇ ಆಗಮಿಸಿದಂತ ಹುಡಾ ಅಧ್ಯಕ್ಷ ಅಂತ ಶಾಕಿರ್ ಸನದಿ ಅವರೇ, ಸ್ವಾತಿ ಮಳಿಗೆ ಅವರೇ, ಗೌರಮ್ಮ ಅವರೇ, ಅವರವರೇನಿದೆ ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರೇ, ಕಾರ್ಯಕರ್ತರೇ, ಸಿ ಟಿ ರವಿ ಅವರು ಇವತ್ತು ಯಾವಾಗೂ ಅವರು ತಮ್ಮ ನಾಲಿಗೆಯನ್ನ ಬಹಳ ಹರಿಬಿಡ್ತಾ ಇದ್ದಾರೆ. ಒಂದು ಕಡೆ ಅಹಿಂದ ಅಂತ ಹೇಳ್ತಾ ಇದ್ದಾರೆ, ಒಂದು ಹಿಂದೂ ಅಂತ ಹೇಳ್ತಾ ಇದ್ದಾರೆ, ಇನ್ನೊಂದು ಕಡೆ ಅಹಿಂದ ವರ್ಗಕ್ಕೆ ನಾಲಿಗೆಯನ್ನು ಹರಿಬಿಟ್ಟು ಇಲ್ಲ ಸಲ್ಲದ ಮಾತು ಮಾತಾಡ್ತಾ ಇದ್ದಾರೆ. ಇವತ್ತು ಕೇವಲ ಧಾರವಾಡದಲ್ಲಿ ಇದು ಎಚ್ಚರಿಕೆ. ಸಿ ಟಿ ರವಿ ಅವರು ಈ ರೀತಿ ನಾಲಿಗೆಯನ್ನು ಹದ್ದು ಬಸ್ಸಲ್ಲಿ ಇಟ್ಕೊಂಡು ಹೋದ್ರೆ ಮುಂದೊಂದು ದಿವಸ ಅವರಿಗೆ ಅವರ ಬಿಜೆಪಿ ಶಾಸಕರ ಮನೆ ಮುಂದೆ, ಅವರ ಎಂ ಪಿಗಳ ಮನೆ ಮುಂದೆ ನಾವು ಬೃಹತ್ ಪ್ರಮಾಣದ ಒಬಿಸಿ ಘಟಕದಿಂದ ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಬರ್ತಾ ಇದೆ. ಅವ್ರ ನಾಯಕ ತಿಳ್ಕೋಬೇಕು, ಸಿ ಟಿ ರವಿ ಅವರ ನಾಲಿಗೆಯನ್ನ ಹದ್ದು ಬಸ್ಸಲ್ಲಿ ಇಡಬೇಕು. ಇಲ್ಲ ಹೋದ್ರೆ ರಾಜ್ಯ ತುಂಬಾ ಹೋರಾಟ ಆಗಿ ಸಿ ಟಿ ರವಿ ಅವರ ಸದಸ್ಯತ್ವವನ್ನ ರದ್ದುಗೊಳಿಸ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ ಕಾಂಗ್ರೆಸ್ ಪಕ್ಷ ಒಬಿಸಿ ಘಟಕದಿಂದ ಸಾಮೂಹಿಕವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಸಾಂಕೇತಿಕ. ಇದಕ್ಕೂ ಸಿ ಟಿ ರವಿ ಅವರು ಬಗ್ಗದ ಹೋದ್ರೆ, ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಕೊಳ್ಳದ ಹೋದ್ರೆ ಮುಂದೊಂದು ದಿವಸ ಉಗ್ರ ರೂಪ ತಾಳ್ತೈತೆ ಅಂತ ಹೇಳ್ತಾ ಇಲ್ಲಿ ಮಾತನ್ನ ಕೊಟ್ಟಂತ ಎಲ್ಲ ಸಂಘಟಕರಿಗೆ ನನ್ನ ಮಾತನ್ನ ಅಭಿನಂದನೆ ಸಲ್ಲಿಸಿ ನಾನು.
ಇಂದ ಇಡೀ ಸದನ್ನ ನೋಡುವ ಹಾಗೆ ಇಡೀ ಕರ್ನಾಟಕದ ಜನತೆ ನೋಡಿ ಛೀಮಾರಿ ಹಾಕುವ ರೀತಿಯಲ್ಲಿ ಮಾತಾಡಿದ್ರು. ಪದೇ ಪದೇ ಇವ್ರು ಈ ತರ ಮಾತಾಡ್ಲಿಲ್ಲ ಅಂದ್ರೆ ಜನ ಇವ್ರ ಬಗ್ಗೆ ಮಾತಾಡೋದಿಲ್ಲ ಅಂತ ಅವ್ರಿಗೆ ಗೊತ್ತು, ನ್ಯೂಸ್ನವರು ಟಿವಿಯಲ್ಲಿ ತೋರಿಸೋದಿಲ್ಲ ಅಂತ ಗೊತ್ತು. ಬಹುಶಃ ಅದೇ ಒಂದು ಉದ್ದೇಶಕ್ಕೆ ಇವರು ಅಡ್ವರ್ಟೈಸ್ಮೆಂಟ್ ಒಂದು ಮೀಡಿಯಾ ಆಗ್ಬಿಟ್ಟಿದ್ದಾರೆ. ಇದನ್ನ ಹೆಂಗಾದ್ರೂ ಮಾಡಿ ಏನಾದ್ರು ಕಾಂಟ್ರವರ್ಷಿಯಲ್ ಮಾತಾಡಿದ್ರೆ ನಾನು ಟಿವಿಯಲ್ಲಿ ಬರ್ತೀನಿ, ನನ್ನ ವಿರುದ್ಧ ರಾಜ್ಯದಲ್ಲಿ ಪ್ರತಿಭಟನೆಗಳು ನಡೀತಾವೆ ಅಂತ ಹೇಳಿ ಇಂಥದ್ದೊಂದು ಮಾತಾಡ್ತಾರೆ ಅಂತ ಅನ್ಸುತ್ತೆ. ನಾವು ತೀವ್ರವಾಗಿ ಅದನ್ನ ಖಂಡನೆ ಮಾಡ್ತೇವೆ. ಮತ್ತೆ ಇದ್ರ ಮೂಲಕ ನಾನು ಸವಿತಾ ಸಮಾಜದ ಮುಖಂಡರು ಮತ್ತೆ ಏನು ಸದಸ್ಯರಿದ್ದಾರೆ ಅವರು ಕೂಡ ಇದನ್ನ ವಿರೋಧಿಸಬೇಕು. ಕೇವಲ ರಾಜಕೀಯ ಪಕ್ಷದವರಷ್ಟೇ ಅಲ್ಲ, ಇಡೀ ಸಮಾಜ ಇದನ್ನ ವಿರೋಧ.
ನಾವೆಲ್ಲ ಕಾಂಗ್ರೆಸ್ ಪಕ್ಷದವರು, ಹಲವಾರು ಸಮಾಜದವ್ರು ಬಂದು ಧ್ವನಿ ಎತ್ತಾ ಇದ್ದೀವಿ. ಯಾಕಂದ್ರ ನಮಗ ಎಲ್ಲಾ ಪಕ್ಷದವರು, ಎಲ್ಲಾ ಪಕ್ಷದವ್ರಕ್ಕಿಂತ ಎಲ್ಲಾ ಸಮಾಜದವ್ರು ಬೇಕು. ನಮ್ದು ಎಲ್ಲಾ ಸಮಾಜದವ್ರು ಬೇಕಂದಲ್ಲ ಇವತ್ ನಾವು ಇಂಥ ಉರು ಬಿಸಿಲಿದ್ರು ಉಗ್ರವಾದ ಹೋರಾಟವನ್ನ ಹಮ್ಮಿಕೊಂಡಿದೀವಿ. ಇದೇ ಕೊನೆ ಅಂತ ಹೇಳ್ತಾ ಅವ್ರಿಗೆ ಇನ್ನೊಮ್ಮೆ ಈ ತರ ಮಾತಾಡಿದ್ರೆ ನಾವೆಲ್ಲ ಕಾಂಗ್ರೆಸ್ ಪಕ್ಷದವರು ಧ್ವನಿ ಎತ್ತಿ ಉಗ್ರವಾದ ಇನ್ನೂ ಅವ್ರ ಮನೆ ಮುಂದೆ ಕುಂತು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ. ಯಾಕಂದ್ರೆ ನಮ್ಮ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಇವ್ರ ಏನದೇ ಯಾರ ಬಗ್ಗೆ ಆತ ಅವಹೇಳನಕಾರಿ ಮಾತಾಡಿದ್ರೆ ಪ್ರತಿಯೊಬ್ಬರು ಧ್ವನಿ ಎತ್ತು ಅಂತ ಕಾರ್ಯಕರ್ತರು ಇದ್ದಾರ. ಅದಕ್ಕೋಸ್ಕರ ನಾ ಅವ್ರು ಕರಿನ ಒಂದು ಮಾತು ಹೇಳಿದ್ರು ಆಗಿಲ್ಲೊಬ್ರು ಸರ್, ಅವ್ರು ಹತ್ತು ಪೈಸಾ ಇಪ್ಪತ್ತು ಪೈಸಾ ನಾನೇ ಇದ್ದಂಗ ಎದಕ್ಕೂ ಯೂಸ್ ಇಲ್ಲ ಅಂತ ಮಾತನ್ನ ಕಟ್ಕೊಂಡು ಇವತ್ತ ನಮ್ಮ ಸಮಾಜಕ್ಕಾಗ್ಲಿ ನಮ್ಮ ಒ ಬಿ ಸಿ ಸಮಾಜಕ್ಕೆ ಮಾತಾಡದಲ್ಲಿ ನಮಗ ತುಂಬಾ ಅಂದ್ರೆ ತುಂಬಾ ಬೇಜಾರಾಗಿದೆ. ಇನ್ನೊಂದ್ಸತಿ ಇದೇ ತರ ಮಾತಾಡಿದ್ರೆ ಇನ್ನೂ ಬ ಉಗ್ರವಾದ ಹೋರಾಟವನ್ನ ಹಮ್ಕೊಂತೀವಿ ಅಂತ ಹೇಳ್ತಾ ಮಾತಾಡಕ್ ಅವಕಾಶ ಕೊಟ್ಟಂತ ನಮ್ಮ ನಾಯಕ.
ಇವ್ ನಾರವ ಇವ್ ನಾರವ ಅನ್ನರಯ್ಯ, ಕೂಡಲ ಸಂಗಮ ದೇವ ಇವ ನಮ್ಮವ ನಮ್ಮವ ಅನ್ನರಯ್ಯ ಅನ್ನುವಂತ ಕನ್ನಡ ನಾಡಿನ್ಯಾಗ, ಬಸವ ನಾಡಿನ್ಯಾಗ ಒಬ್ರು ಒನ್ ಟೈಮ್ ಸೆಟಲ್ಮೆಂಟ್ ರವಿ ಬಂದ. ಒನ್ ಟೈಮ್ ಅಂತಂದ್ರೆ ಗೊತ್ತೈತಿಲ್ಲ, ಬ್ಯಾಂಕ್ನಾಗ ಲೋನ್ ತಗೊಂಡ್ ತಗೊಂಡ್ ರೊಕ್ಕನ ತುಂಬಿರಲ್ಲ, ಅವ್ರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ರವಿ. ಇವ ಇವ ಲೋನ್ ಅಲ್ಲಿಯೂ ತಗೊಂಡಾನ. ಇವನು ಒನ್ ಟೈಮ್ ಸೆಟಲ್ಮೆಂಟ್ ಯಾಕಂತಂದ್ರ ಜನ ಅವಂಗ ಏನ್ ಮಾಡಿದ್ರು ನಾಚಿಕಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ಕರ್ನಾಟಕ ರಾಜ್ಯ ಭಾರತ ದೇಶ ನಡೀತೈತೆ ಅನ್ನುವಂತ ಅರಿವೇ ಒನ್ ಟೈಮ್ ಸೆಟಲ್ಮೆಂಟ್ ರವಿಗಿಲ್ಲ. ಅದಕ್ಕೆ ಇವ್ರಿಗೆ ಜಿ ಟಿ ಪಿ ರವಿ ಅಂದ್ಬಿಡೋಣ, ಗಡಿ ಪಾರ್ ಆದಂತ ರವಿ. ಜಿ ಅಂದ್ರೆ ಗಡಿ ಪಾರ್ ಆದಂತ ರವಿ, ಆ ಗಡಿ ಪಾರ್ ಠೋಕೋ ರವಿ ಜಿ ಟಿ ಪಿ ಅಂದ್ರೆ. ಅದಕ್ಕ ಇವ್ರಿಗೆ ಅಲ್ಪಸಂಖ್ಯಾತರ ಬಗ್ಗೆ ಆಗಲಿ ಲಘುವಾಗಿ ಮಾತಾಡ್ತಾರ. ಇವತ್ತ ಬಿಜೆಪಿ ಕಲ್ಚರ್ ದಾನಪ್ಪ ಕಪೇರ್ ಅವ್ರು ಹೇಳ್ದಂಗ ಮನುವಾದಿ. ಇವತ್ತು ಕತ್ತಿ ಅವ್ರು ಏನ್ ಮಾತಾಡಿದ್ರು ಮೊನ್ನೆ, ಏ ಬಾರೋ, ಇದು ಒಂದೇ ಜಾತಿಗೆಲ್ಲ, ಏ ಜಗಮ್ಮ ಬಾರೋ, ಏ ಬಡ್ಡ ಬಾರೋ, ಎಲ್ಲಾ ಜಾತಿಗೆ ಬೈತಾರ ಅವ್ರು. ಅವ್ರಿಗೆ ಏನೈತಿ, ಅವ್ರಿಗೆ ಅವ್ರ ಶೈಲಿನ ರಾಂಗ್ ಸೈಡ್ ಲಿಂದ ಬಂದೈತ ಅದು. ಇವತ್ ನೀವು ರೈಟ್ ಮಾಡಕ್ ಆಗುದಿಲ್ಲ ಅವ್ರಿಗೆ. ಕಾನೂನ್ ಚೌಕಟ್ನಾಗ ಅವ್ರನ್ನ ಅರೆಸ್ಟ್ ಮಾಡಿ ತಡಿಪಾರ್ ರವಿ ಮಾಡ್ರಿ ಅಂತ ಈ ಸಂದರ್ಭದಾಗ ಕೇಳ್ಕೊತೀನಿ. ಇವತ್ತ ಎಲ್ಲಾರು ಇವತ್ ನೋಡ್ರಿ, ಇವತ್ತ ನಾವು ಸಾಂಕೇತಿಕವಾಗಿ ಇವತ್ ಮಾಡೇವಿ ಒ ಬಿ ಸಿ ಘಟಕದಿಂದ. ಈಗ ನಮ್ಮ ಸ್ವಾತಿ ಮಾಳಿಗೆ ಹೇಳಿದ್ಲ, ಆ ಹಡಪದ್ ಸಮಾಜದವರು ಮಾಡ್ಬೇಕಿದು ಅಂತ ಹೇಳಿ. ಹಡಪದ್ ಸಮಾಜದವ್ರಿಗೆ ನಾವು ಬೆಂಬಲಾರ್ಥವಾಗಿ ಇವತ್ತಿದನ್ನು ಮಾಡೇವಿ ಅನ್ನೋದನ್ನ ನೆನಪಿಟ್ಕೋರಿ. ಇವತ್ ಸವಿತಾ ಸಮಾಜ ಹಡಪದ ಒಂದ, ಸವಿತಾನು ಒಂದ. ಮತ್ತ ಇವತ್ತ ಒಂದ್ ಕೆಲ್ಸ ಹೇಳ್ತೀನಿ ನಿಮ್ಗೆ, ಇವತ್ತ ಯಾವ್ದ ಸಮಾಜಕ್ಕೆ ಅನ್ಯಾಯ ಆದ್ರೆ ನಿಂದ್ರುವಂತ ಪಾರ್ಟಿ ಯಾವಪ್ಪ ಅಂತಂದ್ರೆ ಏಕೈಕ ಕಾಂಗ್ರೆಸ್ ಪಾರ್ಟಿ. ಇದು ಜನರಿಗೆ ಗೊತ್ತಾಗ್ಬೇಕಾಗೈತಿ. ನೆಹರು ಕಟ್ಟಿದಂತ ಕಾಂಗ್ರೆಸ್ ಅಲ್ರಿ, ಪಂಚವಾರ್ಷಿಕ ಯೋಜನಾ ಕರೆಕ್ಟ್ ಮಾತಾಡ್ತೀನಿ. ಪಂಚವಾರ್ಷಿಕ ಯೋಜನಾ ಡ್ಯಾಮ್ ಕೊಟ್ಟಾನ ನೆಹರು, ನೀರು ಬಿಟ್ಟೇವೆ, ಎಲ್ಲಾ ಅಗ್ರಿಕಲ್ಚರ್ ಎಲ್ಲಾ ಬೆಳೆದೈತಿ. ಇವತ್ತ ನಾವ್ ಕಟ್ಟದಂತ ಡ್ಯಾಮು, ನಾವ್ ಕಟ್ಟದಂತ ಇದು ಒಂದರ ಡ್ಯಾಮ್ ಕಟ್ಟಾರ ಅವ್ರ. ಬಿಜೆಪಿ ಒಂದ ಡ್ಯಾಮ್ ಭಾರತ ದೇಶ ಅಖಂಡಿತ್ತು ಹಿಂದೂ ಮುಸ್ಲಿಂ ಮಾಡಿಟ್ಟಾರ ನೋಡ್ರಿ. ಆ ನೀರ್ ಬಿಡಕ್ ಬರ್ತಿದ್ದಿಲ್ಲ ಅಂದ್ರ ಬರೀ ಒಬ್ಬರಿಗೆ ಬಿಡ್ತೇವೆ ಅಂತಿದ್ರು ಅವ್ರು. ಇವತ್ತ ಅದಕ್ಕೆ ನಾನು ಒಂದ ಮಾತು ಹೇಳೋದು, ನಾ ಹಿಂದೂ ಹೈ, ನಾ ಮುಸಲ್ಮಾನ್ ಹೈ, ನಾ ಇಸಾಯಿ ಹೈ, ಹಮ್ ಭಾರತವಾಸಿ ಹೈ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ದೇಶ ಮೇ ಹಮ್ रहते हैं. ಸಂವಿಧಾನ ಸಂವಿಧಾನ ಐತಿ. ಇವತ್ತ ಒನ್ ಟೈಮ್ ಸೆಟಲ್ಮೆಂಟ್ ರವಿದಾಗ ಬ್ಯಾಂಕ್ ಲೋನ್ ಮಾಫ್ ಮಾಡ್ಬೋದು. ಆದ್ರೆ ಇದು ಅವಾಚ್ಯ ಮಾತಾಡಿದಕ್ಕೆ ಮಾಫ್ ಮಾಡಕ್ ಬರಲ್ಲ. ಅರೆಸ್ಟ್ ಮಾಡ್ರಿ, ತಡಿಪಾರ್ ಮಾಡ್ರಿ ರವಿಗೆ ಅಂತ ಕೇಳ್ಕೊಂಡು ಇಲ್ಲಿ ಕೂಡದಂತ ಎಲ್ಲಾ ಸಂಘಟಕರಿಗೆ, ಕಾರ್ಪೊರೇಟರ್ ನಮ್ಮ ಇವರು ಪೂಜಾರ್ ಅವರು, ಶಂಭು ಅವರು, ನಮ್ಮ ಯುವ ಬದನ್ ಮಂಜು ಕುರ್ಲಿ ಅವರು ಎಲ್ಲಾರು ಬಂದಾರ ಸ್ವಲ್ಪ ಸ್ವಲ್ಪ ಟೈಮ್ನಾಗ. ಅದಕ್ಕೆಲ್ಲರಿಗೆ ನಾ ಪೂಜಾರಿಗೆ ಯಾಕೆ ಮಾತಾಡಂತಂದ್ರ ಅವರು ಒ ಬಿ ಸಮಾಜದ ಘಟಕ. ಜನರಿಗೆ ಹೇಳ್ಬೇಕು ನೀವು ಇವತ್ತ ನಮ್ಮ ಸಮಾಜದ ಬಗ್ಗೆ ಲಘುವಾಗಿ.
ಬಿ ಎಲ್ ಸಂತೋಷ್ ಅಂತ ಹೇಳಿ ಒಬ್ರು ದೊಡ್ಡ ಲೀಡರ್ ಅದ, ಬಹಳ ಮುಖ್ಯಮಂತ್ರಿನೂ ಆಗ್ಲಿಕ್ಕೆ ಹೋಗ್ಬಿಟ್ಟಿದ್ರು, ಹೆಚ್ಚು ಕಡಿಮೆ ಆಗೇ ಬಿಡ್ತಿದ್ರು ಇನ್ನೊಂದ್ಸತಿ. ಅವ್ರಂತಾರ ನಮ್ಗೆ ಲಿಂಗಾಯತ್ ಬೇಡ, ನಮ್ಗ ಮುಸಲ್ಮಾನರು ಬೇಡ, ನಮ್ಗ ದಲಿತರು ಬೇಡ, ನಮ್ಗ ಒ ಬಿ ಸಿ ಅವ್ರು ಬೇಡ. ಅಂದ್ರೆ ಏನ್ ಪರಿಸ್ಥಿತಿ ತಂದಾರ ದೇಶ ಅಂದ್ರ ಹಿಂದೂ ಮಾಡ್ಬೇಕು, ಮುಸ್ಲಿಂ ಮಾಡ್ಬೇಕು, ಹುಟ್ಟದಾಗ ಅವ್ರಿಗೆ ಬೇಕಾಗಿದ್ದ ಅಷ್ಟೇ ಮಾತ್ರ. ಅವ್ರಿಗೆ ಯಾವ ಹಿಂದೂ ಬೇಡ, ಅವನು ಈ ದೇಶದವನು ಅಲ್ಲ, ಅವನು ಹಿಂದೂನೂ ಅಲ್ಲ. ಸೊ ಈ ವ್ಯವಸ್ಥೆ ದೇಶ ಹೋಗ್ತಾ ಇದೆ, ಇದು ಬಹಳ ಗಂಡಾಂತರ ಆಗಿ ಕಾಣ್ತಾ ಇದೆ. ಬಿಜೆಪಿದವರು ಆರ್ ಎಸ್ ಎಸ್ ದವರಿಗೆ ಒಂದು ಮಾತು ಹೇಳಿಕ್ ಪ್ರಯತ್ನ ಪಡ್ತೀನಿ. ಬಹಳ ಡಿಸಿಪ್ಲಿನ್ ಪಾರ್ಟಿ ನಿಮ್ದು, ದೇಶ ಕಟ್ತೀವಿ, ದೇಶ ಸಂಬಂಧ ಹೋರಾಡ್ತೀವಿ ಅಂತಿರಲ್ಲ, ಅಟ್ಲೀಸ್ಟ್ ಇವ್ನ ಬಾಯಿ ಕಟ್ರಿ ಸಾಕು, ನೀವು ಈ ಮನುಷ್ಯನ ಬಾಯಿ ಕಟ್ರಿ, ನೀವೆಲ್ಲ ದೇಶ ಕಟ್ಟಕ್ ಪ್ರಯತ್ನ ಮಾಡಕತ್ತೀರಿ ಅಂತ ಹೇಳಿ ನಾವು ತಿಳ್ಕೊಂಡಿರ್ತೇವೆ. ಬಹಳ ಸ್ವಲ್ಪ ಸಮಯದಲ್ಲಿ ಒ ಬಿ ಸಿ ಡಿಪಾರ್ಟ್ಮೆಂಟ್ ದವರು.
ಮತ್ತು ಮೆದುಳಿಗೆ ಸಂಬಂಧನೇ ಇಲ್ಲ. ಕೇವಲ ಓಟ್ ಓಟಿಗೋಸ್ಕರ ಅಥವಾ ನಿಮ್ಮನ್ನೆಲ್ಲ ನಂಬಿಸ್ಕೋಸ್ಕರ ಓನ್ಲಿ ಹಿಂದುತ್ವ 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 ಅಂತಾರೆ. ಅದೇ ಹಿಂದುತ್ವ ಸಮಾಜದಲ್ಲಿರ್ತಕ್ಕಂಥ ಇಂಥ ಹಡಪ ಸಮಾಜ ಅದು ಯಾವ್ದಪ್ಪ ಅಂದ್ರೆ ಲಿಂಗಾಯತ ಸಮಾಜಕ್ಕಾಗ್ಲಿ ಬೇರೆ ಬೇರೆ ಸಮಾಜಕ್ಕಾಗ್ಲಿ ಈ ತರ ಅನುಚಿತವಾದ ಒಂದು ಭಾಷೆಯನ್ನ ಪದವನ್ನ ಬಳಕೆ ಮಾಡ್ತಾ ಇವ್ರು ಏನ್ ಮಾಡ್ತಿದಾರೆ ಅಂದ್ರೆ ಈ ವರ್ಗಗಳಲ್ಲಿ ವಿಭಿನ್ನತೆಯನ್ನ ತರ್ತಾ ಇದಾರೆ. ಇವ್ರು ಕೇವಲ ಡೋಂಗಿ ಹಿಂದುತ್ವಗಳು. ಇವು ನಿಜವಾದ ಹಿಂದುತ್ವ ಅಂತ ಬಂದ್ರೆ ಇವೆಲ್ಲಾ ಸಮಾಜವನ್ನ ಏನ್ ನಾವು ಇವಾಗ ಅಸ್ಪೃಶ್ಯತೆ ಏನ್ ಹೇಳ್ತೀವಿ, ಮಹಾತ್ಮ ಗಾಂಧಿಯವರು ಬಂದು ಹರಿಜನ ಅಂತ ಹೇಳಿದ್ರು. ಹರಿಜನ ಅಂತಂದ್ರೆ ಏನು?
ದೇವರಿಗೆ ಪ್ರಿಯವಾದ, ಹರಿಗೆ ಪ್ರಿಯವಾದ ಜನ ಅಂತ ಹೇಳಿದ್ರು ಅವರು. ಆ ಒಂದು ಭಾವ- ಭಾವನೆ ಬಿಜೆಪಿಯ ಯಾವುದೇ ಮುಖಂಡರಿಗಿಲ್ಲ. ಈಗ ಅವರಿಗೆ ನಾವು ಡಿ ಸಿ ಮುಖಾಂತರ ರಾಜ್ಯಪಾಲರಿಗೆ ನಾವು ಈಗ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ರಾಜ್ಯಪಾಲ ಡಿ ಸಿ ಅವರ ಮುಖಾಂತರ ಅವ್ರನ್ನ ಅತಿ ಶೀಘ್ರವಾಗಿ ವಿಧಾನ ಪರಿಷತ್ತಿನಿಂದ ಸದಸ್ಯತ್ವದಿಂದ ವಜಾ ಮಾಡಬೇಕು ಮತ್ತು ಅವರು ನಮಗೆ ಕ್ಷಮಾಪಣೆ ಅಂತ ಕೇಳಬೇಕು. ಇಲ್ಲದೆ ಹೋದಲ್ಲಿ ಕೇವಲ ಎರಡು ಅಥವಾ ಮೂರು ದಿನಗಳಲ್ಲಿ ಅವರಿಗೆ ಪೊಲೀಸ್ ಇದನ್ನ ನಾವು ಕೊಡ್ತಾ ಇದ್ದೇವೆ. ಪೊಲೀಸ್ ಕಂಪ್ಲೇಂಟ್ ಅನ್ನ ಹಡಪ ಸಮಾಜದ ಮುಖಾಂತರ ಅವರಿಗೆ ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಟ್ಟು ನಮ್ಮ ಮಧು ಬಂಗಾರಪ್ಪನವರು ಏನು ಆದೇಶ ಮಾಡಿದ್ದಾರೆ ಅದ್ರ ಪ್ರಕಾರ ಅವರಿಗೆ ಕಂಪ್ಲೇಂಟ್ ಅನ್ನ ನಾವು ಅಲ್ಲಿ ಕಳಿಸ್ತಾ ಇದ್ದೇವೆ. ಇವತ್ತು ಅವರ ಅತಿ ಶೀಘ್ರವಾಗಿ ನಿನ್ನೆ ಅಷ್ಟೇ ಫೋನ್ ಮಾಡಿದ್ರು ಮಧು ಬಂಗಾರಪ್ಪ, ಇವತ್ತು ಇಮಿಡಿಯೇಟ್ ಮಾಡ್ರಿ ಅಂತ ಹೇಳಿ.
ಬರಬಾರ್ದು. ನೀವು ಕೇಳಿದ್ದಕ್ಕೆ ನಾ ಹೇಳ್ತೇನೆ, ಅಂತ ಶಬ್ದವನ್ನ ಉಪಯೋಗ ಮಾಡಬಾರ್ದು. ಇದು ಬಿಜೆಪಿ ಒಂದು ಅಭ್ಯಾಸ ಆಗ್ಬಿಟ್ಟದ ಅಂತ. ಬರೀ ಇಂಥ ಅಭ್ಯಾಸವಾದ ಶಬ್ದ ಮಾಡಿ ಒಂದು ಸಮಾಜ ಸವಿತಾ ಸಮಾಜಕ್ಕೆ ಏನು ಆತ್ಮವಿಶ್ವಾಸ ಇದೆ, ಆ ಆತ್ಮವಿಶ್ವಾಸವನ್ನು ಕುಗ್ಗಿಸುವ ರೀತಿಯಲ್ಲಿ ಇವತ್ತು ಅವ್ರು ಮಾತಾಡ್ತಾರೆ. ಇಂಥವು ಬಗ್ಗೆ ನಾವು ನಮ್ಮ ರಾಜ್ಯಾಧ್ಯಕ್ಷರಾದ ಮಧು ಬಂಗಾರಪ್ಪನ ಆದೇಶ ಮೇರೆಗೆ ಇವತ್ತು ಡಿ ಸಿ ಅವರಿಗೆ ಕಂಪ್ಲೇಂಟ್ ಅನ್ನು ಮಾಡ್ತಾ ಇದ್ದಾರೆ. ರಾಜ್ಯಪಾಲರಿಗೆ ಅವ್ರನ್ನ ಇಮಿಡಿಯೇಟ್ ವಿಧಾನ ಪರಿಷತ್ ಸದಸ್ಯರಿಂದ ಅವ್ರನ್ನ ವಜಾ ಮಾಡಿದ್ರು ಮತ್ತು ಅವರು ಕ್ಷಮಾಪಣೆ ಕೇಳಿದ್ರು. ಕ್ಷಮಾಪಣೆ ಕೇಳಿದ ಪಕ್ಷದಲ್ಲಿ ನಮ್ಮ ಒಂದು ಒ ಬಿ ಸಿ ಘಟಕದ ವತಿಯಿಂದ ಕಂಪ್ಲೇಂಟ್ ಅನ್ನು ನಾವು ಪೊಲೀಸ್ ಕಂಪ್ಲೇಂಟ್ ಅನ್ನು ಮಾಡ್ತಾ ಇದ್ದೀವಿ. ರಾಜು ಎಚ್ ಎಂ, ನಾನು ಒ ಬಿ ಸಿ ಹಿಂದುಳಿದ ವರ್ಗದ ಅಧ್ಯಕ್ಷ, ಹುಬ್ಬಳ್ಳಿ ಧಾರವಾಡ.